ನಿಮ್ಮ ಒಂದು ಪ್ರೇಮ ಅಥವಾ ನಿಮ್ಮ ಸಾಂಗತ್ಯ ಯಾರು ನಿಮ್ಮನ್ನು ಹೊರತುಪಡಿಸಿ ದೂರ ಹೋಗ್ತಾ ಇರ್ತಾರೆ ಅಂಥದ್ದನ್ನು ತಾವು ಪಡಿಬೇಕು, ಅದರ ಮುಂದೆ ತಾವು ನಿಲ್ಲಬೇಕು ಎಂಬತಕ್ಕಂಥ ವಿಧಾನ. ಯಾಕಂದರೆ ಹಲವಾರು ಜನಗಳಲ್ಲಿ ಪತಿ ಮಾತು ಕೇಳೋದಿಲ್ಲ, ಮನೆಯಲ್ಲಿ ಒಂದು ರೀತಿಯಲ್ಲಿ ಸಮಸ್ಯೆ, ಹೊರಗಡೆ ಒಂದು ರೀತಿಯಲ್ಲಿ ಸಮಸ್ಯೆ, ಏನೋ ಒಂದು ಪ್ರೇಮದ ವಿಷಯ, ಸಂಬಂಧಗಳ ವಿಷಯ, ಅದನ್ನೆಲ್ಲ ಸರಿಪಡಿಸ್ಕೊಳ್ಬೇಕೆಂಬತಕ್ಕಂಥ ಹಂಬಲ. ಇದನ್ನು ಸರಿ ಮಾಡಬೇಕಂತಂದರೆ ನಿಮ್ಮ ಮೇಲೆ ಆಕರ್ಷಣೆ ಆಗಬೇಕು ಅಥವಾ ಮೋಹ ಆಗಬೇಕು, ಪ್ರೇಮ ಆಗಬೇಕು. ಹಾಗಾಗಿ ಈ ತಂತ್ರ ನಿಮ್ಮನ್ನು ಆಕರ್ಷಿತರನ್ನಾಗಿ ಮಾಡುತ್ತೆ, ಮೋಹಕವಾಗಿ ಮಾಡುತ್ತೆ. ಹಾಗೆ ಅವರು ನಿಮ್ಮನ್ನು ಅನುಕ್ಷಣವೂ ಸಹ ಜ್ಞಾಪಿಸ್ಕೊಳ್ಬೇಕು, ಅಂತಹ ಒಂದು ಪೂರ್ಣ ಪ್ರಮಾಣದ ವಿಶ್ವಾಸವನ್ನು ತರುತ್ತೆ ಈ ತಂತ್ರ ಅಂತ ಹೇಳ್ಬೋದು. ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಖಂಡಿತ ಮಾಡಿ, ಒಳ್ಳೆಯದಾಗುತ್ತೆ. ಈ ತಂತ್ರವನ್ನು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಒಳ್ಳೆಯ ಕಮೆಂಟ್ಗಳನ್ನು ಹಾಕಿ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನಮಗೆ ಯಾವುದಾದ್ರೂ ತಂತ್ರಗಳ ಬಗ್ಗೆ ಆಸಕ್ತಿ ಇದ್ದರೆ ಕೇಳಿ, ಅದು ನನಗೆ ಸಾಧ್ಯವಾದರೆ ಗೊತ್ತಿದ್ದರೆ ಹೇಳ್ಕೊಡೋಣ, ತೊಂದರೆ ಇಲ್ಲ. ಈಗ ನೋಡಿ ವೀಕ್ಷಕರೇ, ಈ ತಂತ್ರಕ್ಕೆ ಒಂದು ತಾಳೆಗರಿಯನ್ನು ಬೇಕಾಗ್ತದೆ. ತಾಳೆಗರಿ ಅಥವಾ ತೆಂಗಿನ ಗರಿಯಲ್ಲೂ ಸಹ ಬರೀಬೋದು, ಹಸಿರು ಇರ್ತಕ್ಕಂಥ ಭಾಗದಲ್ಲೂ ಸಹ ಬರಿಬೋದು. ಇಲ್ಲಿ ಪುರುಷನ ಹೆಸರು ಬರಿಬೇಕಾಗ್ತದೆ. ಈ ಪುರುಷನ ಹೆಸರಿನ ಜಾಗದಲ್ಲಿ ನಾನು ದೇವದತ್ತ ಅಂತ ಹೇಳಿ ಬರೆದಿದ್ದೇನೆ. ಹಾಗೆ ಇಲ್ಲಿ ಹರಿಶಿನದ ಬಟ್ಟೆ ಮೇಲೂ ಸಹ ದೇವದತ್ತ ಅಂತ ಹೇಳಿ ಬರೆದಿದ್ದೇನೆ. ಇದು ಸಹ ನಿಮ್ಮ ಪುರುಷನ ಹೆಸರು, ನಿಮ್ಮ ಪತಿಯ ಹೆಸರು ಆಗಿರುತ್ತೆ. ಈ ತಂತ್ರದಲ್ಲಿ ಮುಖ್ಯವಾಗಿ ನೋಡಿ, ಈ ಒಂದು ಮಂತ್ರ ಸ್ವರೂಪ ಇದೆ. ಈ ಮಂತ್ರ ಸ್ವರೂಪವನ್ನು ಹಳದಿ ವಸ್ತ್ರದಲ್ಲಿ ತಾವು ಬರಿಬೇಕಾಗ್ತದೆ. ಈ ಮಂತ್ರ ಹೀಗಿದೆ ನೋಡಿ ವೀಕ್ಷಕರೇ, ತಾವು ಸರಿಯಾಗಿ ನೋಡ್ಕೋಬೇಕಿದನ್ನು. ವೃತ್ತಾಕಾರದಲ್ಲಿ ಒಂದು ಇದನ್ನು ಮಾಡಿ, ಸರ್ಕಲ್ ಮಾಡಿ, ತದನಂತರವಾಗಿ ಹೀಗೆ ಒಂದು ನಕ್ಷತ್ರಾಕಾರವಾಗಿ ಬರಲಿ. ತಮಗೆ ಕಾಣ್ತಾ ಇದೆಯಾ? ನಾನು ಹೀಗೆ ಇಟ್ಕೋತೀನಿ ನೋಡಿ. ಈ ರೀತಿಯಾಗಿ ಬರೆದ ನಂತರ ಮೊದಲನೇ ಭಾಗದಲ್ಲಿ ಕ್ಲೀಮ್, ತದನಂತರವಾಗಿ ಶ್ರೀಂ, ತದನಂತರವಾಗಿ ಮತ್ತೆ ಕ್ಲೀಮ್ ಅಂತ ಹೇಳಿ ಬರಬೇಕು. ಈ ಭಾಗದಲ್ಲಿ ಶ್ರೀಂ, ಮಧ್ಯದಲ್ಲಿ ಕ್ಲೀಮ್, ಹಾಗೆ ಇಲ್ಲಿ ಶ್ರೀಂ, ಮತ್ತು ಇಲ್ಲಿ ಕ್ಲೀಮ್, ಶ್ರೀಂ, ಶ್ರೀಂ, ಕ್ಲೀಮ್, ಕೊನೆಯದಾಗಿ ಕ್ಲೀಮ್. ಈ ರೀತಿಯಾಗಿ ಸರಿಯಾಗಿ ನೋಡ್ಕೊಳ್ಳಿ. ನಾನೊಮ್ಮೆ ತೋರಿಸ್ಬಿಡ್ತೀನಿ ನಿಮಗೆ. ಕಾಗದದ ಮೇಲೆ ಬರೆದಿರ್ತಕ್ಕಂಥ ಒಂದು ವಿಚಾರವನ್ನು ತಾವು ಸರಿಯಾಗಿ ನೋಡ್ಕೊಳ್ಳಿ. ಕ್ಲೀಂ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ಶ್ರೀಂ ಶ್ರೀಂ ಕ್ಲೀಂ ಕ್ಲೀಂ ಇದು ಬರೆದಿರ್ತಕ್ಕಂಥ ಒಂದು ಹಳದಿ ವಸ್ತ್ರದಲ್ಲಿ ಪೆನ್ನಿನ ಮೂಲಕ ಬರೆದಿದ್ದೀನಿ. ಅದನ್ನು ತಾವು ಹೀಗೇ ಬರ್ಕೊಳ್ಳಿ. ಈ ರೀತಿಯಾಗಿ ಬರೆದ ನಂತರ ನಾವು ಇದರ ಕೆಳಭಾಗದಲ್ಲಿ ಇನ್ನೊಂದು ಕೆಲಸ ಮಾಡಬೇಕಾಗಿದೆ. ಯಾವುದಾದ್ರೂ ಒಂದು ಭಾಗದಲ್ಲಿ ಓಂ ರಕ್ತ ಚಾಮುಂಡೆ ಸರ್ವ ಜನಾನ್ ಮೋಹಾಯ ಮಮ ವಶ್ಯ ಕುರು ಕುರು ಸ್ವಾಹ. ನಾನು ಇನ್ನೊಮ್ಮೆ ಹೇಳ್ತೇನೆ ಮಂತ್ರ ಸ್ವರೂಪವನ್ನು ನೋಡಿ. ಓಂ ರಕ್ತ ಚಾಮುಂಡೆ ಸರ್ವ ಜನಾನ್ ಮೋಹಾಯ ಮಮ ವಶ್ಯ ಕುರು ಕುರು ಸ್ವಾಹ. ಇನ್ನೊಮ್ಮೆ ಹೇಳಿಬಿಡ್ತೀನಿ. ಓಂ ರಕ್ತ ಚಾಮುಂಡೆ ಸರ್ವ ಜನಾನ್ ಮೋಹಾಯ ಮಮ ವಶ್ಯ ಕುರು ಕುರು ಸ್ವಾಹ. ಈ ಮಂತ್ರವನ್ನು ಸರಿಯಾಗಿ ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ಬರೆದಿಟ್ಕೊಳ್ಳಿ ಹೇಳುವಾಗ, ಆಯಿತಾ? ಇದನ್ನು ಮಾಡಿದ ನಂತರ ತಾವು ಈ ಪುರುಷನ ಹೆಸರು ಅಂದರೆ ನಿಮ್ಮ ಪತಿಯ ಹೆಸರು ಅಥವಾ ಪುರುಷನ ಹೆಸರು, ನಿಮ್ಮ ಸಂಬಂಧದ ಹೆಸರು, ಬೇಕು ಅನ್ನಿಸೋರ ಹೆಸರು ಅಂದರೆ ಪುರುಷ ಆಗಿರಬೇಕು, ಅಂತಹವರ ಹೆಸರನ್ನು ತಾಳೆಗೆರೆಯಲ್ಲಿ ಬರೆದಿರಬೇಕು, ಹಳದಿ ವಸ್ತ್ರದಲ್ಲೂ ಬರಿಬೇಕು. ಹಾಗೆ ಈ ಸರ್ಕಲ್ ಹಾಕಿರ್ತಕ್ಕಂಥ ಒಂದು ಮಂತ್ರವನ್ನು ಬರಿಬೇಕು, ಇದರ ಕೆಳಗಡೆ ಒಂದು ಮಂತ್ರವನ್ನು ಬರಿಬೇಕು. ಸರಿಯಾಗಿ ಗೊತ್ತಿದೆ ಅಂದ್ಕೊಂಡಿದ್ದೀನಿ. ಇದಾದ ಮೇಲೆ ವೀಕ್ಷಕರೇ, ಅಕ್ಷತೆಯನ್ನು ಹಾಕಿ. ಅಕ್ಷತೆ ಹಾಕಿದ ನಂತರ ಇದು ಭದ್ರಮುಷ್ಟಿ ಅಂತ ಹೇಳ್ತೇನೆ. ಈ ಭದ್ರಮುಷ್ಟಿಯಲ್ಲಿ ಅವರು ಸಿಕ್ಕಿ ಹಾಕ್ಕೊಳ್ಬೇಕು. ಅಂದರೆ ನಿಮ್ಮ ಒಂದು ಪ್ರೇಮದ ವಿಷಯವಾಗಿ ಅಥವಾ ನಿಮ್ಮ ಒಂದು ಅನುಕೂಲತೆಗೆ ತಕ್ಕ ಹಾಗೆ ಅವರು ಸಂಪೂರ್ಣರಾಗಿ ದಾಸರಾಗಬೇಕು. ಅಂತಹ ಒಂದು ಬಂಧನ ತಂತ್ರ, ಮುಷ್ಟಿತಂತ್ರ, ಭದ್ರಮುಷ್ಟಿ ಅಂತ ಹೇಳ್ಬೋದು. ಹಾಗೆ ಈ ಅರಿಶಿನವನ್ನು ಹಾಕಿ, ಅದಾದ ನಂತರ ಕುಂಕುಮವನ್ನು ಹಾಕಿ, ಇದು ಇಷ್ಟು. ಇದನ್ನು ವಿಧಿವತ್ತಾಗಿ ತಾವು ಹಳದಿ, ಕೆಂಪು ಹಾಗೆ ಬಿಳಿ ಹೂವು, ಹಳದಿ ಕೆಂಪು ಬಿಳಿ ಹೂವಿನಿಂದ ಪೂಜೆ ಮಾಡಬೇಕು. ನಾನಿಲ್ಲಿ ತಂದಿಲ್ಲ, ಹಾಗಾಗಿ ನೀವು ಮಾಡಿ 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 ಪೂಜೆ ಮಾಡಿದ ನಂತರ ನಿಮ್ಮ ವಿಚಾರವನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡಿದ ನಂತರ ತಾವು ತಮ್ಮ ಮನೆ ದೇವರಿಗೆ ನೆನೆಸ್ಕೊಳ್ಳಿ. ನೆನೆಸ್ಕೊಂಡಾದಮೇಲೆ ಇದನ್ನು ಕಟ್ಟಿ ಈ ವಸ್ತ್ರದಲ್ಲಿ ಕಟ್ಟಿ ಮೂರು ದಾರಿ ಸೇರ್ತಕ್ಕಂಥ ಜಾಗದಲ್ಲಿ ಇದನ್ನು ಎಸಿಬೇಕಾಗ್ತದೆ. ಈ ಮೂರು ದಾರಿ ಸೇರ್ತಕ್ಕಂಥ ಜಾಗದಲ್ಲಿ ಇದನ್ನು ವಿಸರ್ಜನೆ ಮಾಡಿ. ಈ ಜನ ಓಡಾಡದೇ ಇರತಕ್ಕಂಥ ನಿರ್ಜನ ಪ್ರದೇಶದಲ್ಲೂ ಸಹ ತಾವು ವಿಸರ್ಜನೆ ಮಾಡ್ಬೋದು. ಮೂರು ದಾರಿ ಇರ್ತಕ್ಕಂಥದ್ದು, ಜನ ಓಡಾಡದೇ ಇರೋದು ದಾರಿ ಇದ್ದರೆ ಇನ್ನೂ ಉತ್ತಮ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಮಾಡಿ, ಇಷ್ಟು ಮಾಡಿ ಖಂಡಿತವಾಗಿ ನಿಮ್ಮ ಪುರುಷ ಅಥವಾ ನಿಮ್ಮ ಪತಿ ನಿಮ್ಮ ಮಾತು ಕೇಳ್ತಾರೆ, ನಿಮ್ಮನ್ನು ಮೋಹಿಸ್ತಾರೆ, ಪ್ರೇಮಿಸ್ತಾರೆ, ಒಟ್ಟಾರೆಯಾಗಿ ನಿಮ್ಮನ್ನು ನಗನಗುತ್ತಾ ಸಂತೋಷವಾಗಿ ನೋಡ್ಕೋತಾರೆ ಅಂತ ಹೇಳ್ತಾ ಇದ್ದೀನಿ. ಖಂಡಿತ ವೀಕ್ಷಕರೇ, ಇಷ್ಟೇ ಸರಳವಾದಂತಹ ತಂತ್ರವನ್ನು ಮಾಡಿ, ಒಳ್ಳೆಯದಾಗಲಿ. ನಮಸ್ಕಾರ.